ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕ ಪಂಚಾಯತ್ ಸಭಾಭವನದಲ್ಲಿ ಕೆಡಿಪಿ ಸಭೆ ನಡೆಸಿಕೊಟ್ಟ ಸಚಿವ ಮಂಕಾಳು ವೈದ್ಯ. ನಮ್ಮ ವ್ಯವಸ್ಥೆ ನಿಂತಿರುವುದೇ ಶಿಕ್ಷಣದ ಮೇಲೆ, ಸಚಿವ ಮಂಕಾಳು ವೈದ್ಯ ಹೇಳಿಕೆ. ಇಂದು ನೀವು ಉನ್ನತ ಅಧಿಕಾರವನ್ನು ಪಡೆದಿದ್ದೀರಿ ಎಂದರೆ ಅದಕ್ಕೆ ಶಿಕ್ಷಣವೇ ಕಾರಣ. ಶಿಕ್ಷಣ ಕ್ಷೇತ್ರದಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ವಿದ್ಯಾರ್ಥಿಗಳಿಗೆ ಉತ್ತಮ ನ್ಯಾಯವನ್ನು ಒದಗಿಸಬೇಕು, ಇಲ್ಲದಿದ್ದಲ್ಲಿ ಸೂಕ್ತ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಸಚಿವ ಮಂಕಾಳು ವೈದ್ಯರು ಖಡಕ್ ಎಚ್ಚರಿಕೆಯನ್ನು ಅಧಿಕಾರಿ ವರ್ಗದವರಿಗೆ ನೀಡಿದರು. ಹೌದು ವೀಕ್ಷಕರೇ, ಭಟ್ಕಳ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಸಚಿವ ಮಂಕಾಳು ವೈದ್ಯರ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ವಿವಿಧ ಇಲಾಖಾ ಅಧಿಕಾರಿಗಳು ತಮ್ಮ ಇಲಾಖಾ ವರದಿಯನ್ನು ಮಂಡಿಸಿದರು. ಶಾಲಾ ಕಟ್ಟಡವಿರಲಿ, ಅಂಗನವಾಡಿ ಕಟ್ಟಡವಿರಲಿ ಅಥವಾ ಅಕ್ಷರ ದಾಸೋಹಕ್ಕೆ ಸಂಬಂಧಪಟ್ಟ ಕಟ್ಟಡವಿರಲಿ, ಒಟ್ಟಾರೆ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದ ಯಾವುದೇ ಕೆಲಸಗಳು ನಿಲ್ಲುವಂತಾಗಬಾರದು. ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದ ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ನಡೆಯುವಂತಾಗಬೇಕು. ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯುಂಟು ಮಾಡುವಂತಹ ಕೆಲಸ ನಡೆಯಬೇಕು ಎಂದು ಹೇಳಿದರು.
ಆ ಮಗು ನಿಮ್ಮ ಹಾಸ್ಟೆಲ್ ಅಲ್ಲಿದ್ದು ಶಿಕ್ಷಣ ಪಡೆದು ಹೊರಗಡೆ ಹೋಗ್ಬೇಕಷ್ಟೇ ಉದ್ದೇಶ, ಮತ್ತೆ ಏನಿಲ್ಲ.
ಖಂಡಿತ ಮಾಡ್ತೀವಿ.
ಅದಕ್ಕೆ ನಾನು ಹೇಳಿದ್ನಲ್ಲ, ಅವ್ರಿಗೆ ಏನ್ ಹೇಳಿದ್ನಲ್ಲ ಅದೇ ಹೇಳ್ತಾ ಇದ್ದೀನಿ. ಅಂತ ಪರಿಸ್ಥಿತಿ ಬಂದ್ರೆ ಸರ್ಕಾರ ಕೊಡ್ಲಿಲ್ಲ ಅಂದ್ರೆ ನಾನು ಹಣ ಕೊಡ್ತೀನಿ.
ಖಂಡಿತ.
ಆ ಮಗುಗೆ ಏನ್ ಬೇಕು ಅದನ್ನ ಕೊಡಿ ಅಷ್ಟೇ. ಯಾರು ಶಿಕ್ಷಣದಿಂದ ವಂಚಿತರಾಗಕೂಡದು. ನಾವು ಬಡವರು, ಹಾಸ್ಟೆಲ್ ಸಿಗ್ಲಿಲ್ಲ ಅಂದ್ರೆ ಮನೆಯಿಂದ ಬಂದು ಕಲೀಲಿಕ್ಕೆ ಆಗೋದಿಲ್ಲ ಅಂತ ಪರಿಸ್ಥಿತಿ ಇದೆ ಈಗೂ ಇಲ್ಲಿ. ನಿಮ್ಗೆಲ್ಲ ನಾನು ಇನ್ನು KDP ಎಲ್ಲ ಉತ್ತರ ಕೊಪ್ಪ ಅಲ್ಲೆಲ್ಲಾದ್ರೂ ಹಾಕ್ರಿ ನೆಕ್ಸ್ಟ್. ಯಾರು ಮನುಷ್ಯ ಇವ್ರು ಯಾರು ಅಧಿಕಾರಿಗಳು ಹೋಗದಿದ್ದ ಜಾಗದಲ್ಲಿ ಹಾಕ್ರಿ, ಇವ್ರಿಗೆ ಅರ್ಥ ಆಗ್ಬೇಕು.
ಹಾಗೆಯೇ ಭಟ್ಕಳ ಹೊನ್ನಾವರ ಕ್ಷೇತ್ರದಲ್ಲಿ ಕಾಮಗಾರಿಗಳು ನಿರ್ದಿಷ್ಟ ಸಮಯದ ಒಳಗೆ ಮುಗಿದಿರಬೇಕು. ಅವಧಿ ಮುಗಿದರೂ ಕಾಮಗಾರಿಯನ್ನು ಮುಗಿಸದಿದ್ದಲ್ಲಿ ಅಂತಹ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸಲಾಗುವುದು ಎಂಬ ಎಚ್ಚರಿಕೆಯನ್ನು ನೀಡಿದರು. ಸರ್ಕಾರದಿಂದ ಬಿಡುಗಡೆಯಾದ ಅನುದಾನಗಳು ನಿಷ್ಫಲವಾಗುವುದನ್ನು ನಾನು ಸಹಿಸುವುದಿಲ್ಲ. ಸರ್ಕಾರದ ಅನುದಾನಗಳು ಸಮರ್ಪಕವಾಗಿ ವಿನಿಯೋಗವಾಗಬೇಕು. ಸರ್ಕಾರ ನಿಮಗೆ ಅನುದಾನವನ್ನು ನೀಡುತ್ತದೆ. ಸರ್ಕಾರದಲ್ಲಿ ಹಣವಿದೆ, ಇಲಾಖೆಗಳಲ್ಲಿ ಹಣವಿದ್ದರೂ ಕೂಡ ನೀವು ನಿಮ್ಮ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸದೇ ಇದ್ದಲ್ಲಿ ಅಂತಹ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳಲಾಗುವುದು. ಅಧಿಕಾರಿಗಳೇ, ನೀವು ನಿಮ್ಮ ಕರ್ತವ್ಯವನ್ನು ನಿರ್ವಹಿಸುವುದಾದರೆ ಮಾತ್ರ ಜಿಲ್ಲೆಯಲ್ಲಿರಿ, ಇಲ್ಲವಾದಲ್ಲಿ ನಿಮ್ಮನ್ನು ನಾನು ಗೌರವಯುತವಾಗಿ ಜಿಲ್ಲೆಯಿಂದ ಹೊರಕಳಿಸುವ ಕೆಲಸವನ್ನು ಮಾಡುತ್ತೇನೆ.
ಏನೇನೋ ಮಾಡಿದ್ರೆ ಪ್ರಯೋಜನ ಬರುತ್ತೆ. ಅದು ಹೇಳಿದ್ರೆ ಅದು ಅದು ಈಗ ಕರೆದು ಈಗ ನೀವು ಎಷ್ಟು ಮಾಡಿದ್ರಿ, ಎಷ್ಟು ಕೆಲಸ ಮಾಡಿದ್ರಿ ಅಂತ ಹೇಳಿದ್ರೆ ಯಾರಿಗೂ ತಲೆ ಬಗ್ಗೋದಿಲ್ಲ.
ನೀವು ನಿಮಗೆ ಬೇಕಾದ ಕಡೆಗಳಲ್ಲಿ ನೀವು ವರ್ಗಾವಣೆಯನ್ನು ತೆಗೆದುಕೊಳ್ಳಬಹುದಾಗಿದೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಿದರು.
ಸಿಗಲಿ ಅನ್ನೋದೇ ಅಷ್ಟೇ. ಅದು ಸಿಗ್ಲಿಲ್ಲ ಅಂದ್ರೆ ನಿಮ್ಮನ್ನ ಇಟ್ಕೊಂಡು ಅಥವಾ ನಾನು ಇಲ್ಲಿ ಕೂತ್ಕೊಂಡು ಏನು ಮಾಡ್ದಂಗೆ ಆಗೋದಿಲ್ಲ. ಏನ್ ಮಾಡ್ದಂಗೆ ಆಗ್ತದೆ? ಕೆಲಸ ಇಲ್ಲ ಅಂದ್ರೆ ನಮ್ಗೆ ಅದೇ ರೈತರು ಟ್ಯಾಕ್ಸ್ ಕಟ್ಟೋ ದುಡ್ಡು ನಿಮ್ಗೆ ಕೊಡೋದು, ನಾನ್ ತಗೊಳ್ಳೋದು, ನನಗೂ ಪಗಾರ ಬರ್ತದೆ. ಆಯ್ತಾ? ಸುಮ್ಮನೆ ಹುಡುಗಾಟಿಕೆ ಮಾಡಬೇಡಿ. ಏನ್ ಮಾಡ್ಬೇಕು ಅದು ಕರೆಕ್ಟ್ ಮಾಡೋದಿದ್ರೆ ಇರಿ, ಇಲ್ಲಾಂದ್ರೆ ಜಾಗ ಖಾಲಿ ಮಾಡಿ. ಅವಶ್ಯಕತೆ ಇಲ್ಲ. ಜಿಲ್ಲೆಯಲ್ಲಿ ಜಾಗ ಇಲ್ಲ, ಮತ್ತೆ ತಾಲೂಕಲ್ಲಿ ಅಷ್ಟೇ ಅಲ್ಲ, ಅವಕಾಶ ಅದೇ ಕೊಡ್ಲಿಕ್ಕೆ. ನಿನ್ನೆ ಹಾಗೆ ನಾನಲ್ಲಿ ಎಲ್ಲ ವಿತರಣೆ ಮಾಡಿದೆ. ಏನು ಮಿಷನ್ ಅಂತೆ, ಟ್ರಿಲ್ಲರ್ ಅಂತೆ, ಏನು ಪಿಂಕ್ಲರ್ ಅಂತೆ ಎಲ್ಲ. ಎಷ್ಟು ಜನಕ್ಕೆ ಕೊಟ್ರಿ? 17 ಜನಕ್ಕೆ. ಅಷ್ಟೇ ಜನಕ್ಕೆ ಬಂದಿದೆ? ಇಲ್ಲ ಸರ್, ಬಂದ್ರೆ ಮತ್ತೆ ಕೊಡ್ಬೋದು. 10,000 ಜನ ರೈತರು ಇಟ್ಕೊಂಡು 15 ಜನಕ್ಕೆ ಕೊಡ್ತೀರಿ ಅಂದ್ರೆ ನಿಮ್ದು ಏನ್ ಮಾಡ್ದಂಗಾಯ್ತು? ನೀವು ಏನ್ ಮಾಡ್ದಂಗಾಯ್ತು ಹೇಳಿ? ಇದೆಲ್ಲ ಒಳ್ಳೇದಲ್ಲ, ಇದು ನಡೆಯೋದು ಇಲ್ಲ ಮತ್ತೆ ಮುಂದೆ. ಇದು ಇವತ್ತಿನಿಂದ ಬಂದಾಗ್ಬೇಕು. 10 ವರ್ಷದ ಯಾರ್ಯಾರಿಗೆ ಕೊಟ್ಟಿದ್ರೆ ಅದ್ರ ಡೀಟೇಲ್ಸ್ ಬೇಕು, ಯಾರಿಗೆ ಸಿಗ್ಲಿಲ್ಲ ಅವ್ರಿಗೆ ಮುಟ್ಸೋ ಕೆಲಸ ಇವತ್ತಿನಿಂದ ಪ್ರಾರಂಭ ಆಗ್ಬೇಕು ಅಷ್ಟೇ.
Karaavali Samaachaara news bureau.